Hi hello good morning, welcome back to my YouTube channel. ಇವತ್ತು ಲಾಸ್ಟ್ ಫಂಕ್ಷನ್ ಡೇ ಬಂದೇ ಬಿಡ್ತು. ಸೊ ಬೆಳಿಗ್ಗೆನೇ ಮೇಕಪ್ ಅವ್ರು ಬಂದಿದ್ದರು, ಮೇಕಪ್ ಶುರು ಮಾಡ್ಕೊಂಡಿದ್ದಾರೆ. ನನ್ನ ಮಗಳ ಫಸ್ಟ್ ಮಾಡ್ತಾ ಇದ್ದಾರೆ. ಸೊ ನಾನು ಅಷ್ಟರಲ್ಲಿ ಪಾರ್ಟಿ ಹಾಲಿಗೆ ತೊಗೊಂಡೋಗುವಂತಹ ಐಟಮ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ದೀಪಲ ಕಂಬ, ಅರಿಶಿನ ಕುಂಕುಮ, ಅಕ್ಷತೆ ಎಲ್ಲನೂ ಅವ್ರ ಪಾಡಿಗೆ ಅವ್ರು ಮೇಕಪ್ ಮಾಡಲಿ ಅಂತ.
ಅವಳ ಜೊತೆ ಇರೋದ್ರಿಂದ ಆಗಲ್ಲ. ಹ್ಞೂ ನಿಂತ್ಕೊಳ್ಳಮ್ಮ, ಅಲ್ಲಿ ತೆಗೀತಾರೆ ಬಿಡಮ್ಮ. ಇದ್ರಲ್ಲಿ ಏನು ಚೆನ್ನಾಗಿರುತ್ತೆ ಫೋಟೋ. ಸ್ಟುಡಿಯೋದವ್ರಿಗೆ ಹೇಳಿದ್ವಿ, ಏನು ಬೇಕಾ? ಸ್ಟುಡಿಯೋದವ್ರನ್ನ ಕರ್ಸಿಲ್ವಾ? ಕರ್ಸವ್ರೆ ಎಲ್ಲ. ಹಾಂ, ಅವ್ರು ಇಳಿಸ್ಬಿಟ್ಟು ಬರ್ತಾರೆ.
ಹ್ಮ್ ಕಾರೇ ಬರ್ತದಲ್ಲ ಇದು.
ಅಲ್ಲಿ ನೋಡು ಅಲ್ಲಿ.
ಹಾಯ್ ಮಾಡು. ಅಯ್ಯೋ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್ ಅಂತೀಯಲ್ಲ.
ಹಾಯ್ ಫ್ರೆಂಡ್ಸ್ ಅನ್ನು. ಹಾಯ್ Friends.
ಮಾಡಲ್ಲ. Hi friends, hi friends. ನೋಡಿ ನಮ್ಮ ಅತ್ತಿಗೆ ರೆಡಿ ಆಗೋಳೆ.
ನೋಡಿ ಫ್ರೆಂಡ್ಸ್, ರೆಡಿ ಆಗಿದ್ದೀನಿ ಅನ್ನು.
ಹಾಯ್.
ಏನು ಕಾಶಿ.
ಇವಾಗ ಬಂದು ಚೌಟ್ರಿಗೆ ತಟ್ಟೆ ಸಾಮಾನೆಲ್ಲ ತೊಗೊಬಂದು ನಮ್ಮ ಅತ್ತಿಗೆ ಎಲ್ಲ ಅರೇಂಜ್ ಮಾಡ್ಕೋತಾ ಇದ್ದಾರೆ. ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾ ಇದ್ದಾರೆ. ನಾನು ಮೇಕಪ್ ಮಾಡ್ಕೊಂಬಿಟ್ಟಿದ್ದೀನಲ್ವ, ಸೊ ನನ್ನ ಕೈಲಿ ಸ್ವಲ್ಪ ಮಾಡೋಕ್ಕಾಗಲ್ಲ, ಹಾಗಾಗಿ ನಾನೇನು ಮಾಡ್ತಾಯಿಲ್ಲ. ಪಾಪ ಅವ್ರು ಮಾಡ್ಕೋತಾ ಇದ್ದಾರೆ. ಇವಾಗ ಇನ್ನೊಬ್ಬರು ಬರ್ತಾರೆ ನಮ್ಮ ಅತ್ತಿಗೆ, ಅವರು ಹೆಲ್ಪ್ ಮಾಡ್ಕೋತಾರೆ. ಸೊ ಇದೆಲ್ಲ ಈಗ ಕೆಲಸ ಎಲ್ಲ ಮೇಯ್ನಾಗಿ ಸೋದರ ಅತ್ತೆದಿರೇ ಮಾಡಬೇಕು. ಹಾಗಾಗಿ ಅವ್ರಿಗೆ ಬಿಟ್ಬಿಟ್ಟಿದ್ದೀನಿ. ಫಂಕ್ಷನ್ ಬರೋವರೆಗೂ ನಾನು ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ದೀನಿ, ನಂಗೆ ಸಾಕಾಗಿದೆ, ಇನ್ನು ನೀವು ಮಾಡ್ಕೊಳ್ಳಿ ಅಂದ್ಬಿಟ್ಟು ಶಾಸ್ತ್ರ ಸಂಬಂಧ ಎಲ್ಲ ಅವರೇ ಮಾಡಬೇಕು. ಹಾಗಾಗಿ ಅವ್ರದ್ದೇ ಫುಲ್ ಇನ್ಚಾರ್ಜ್ ಕೊಟ್ಬಿಟ್ಟಿದ್ದೀವಿ ಅತ್ತೆದಿರದು, ಅಂದರೆ ಹುಡುಗಿಯವರ ಅತ್ತೆದಿರದು.
ಹಾಂ, ಯಾಕೆ ನೀವಿಬ್ರು ಸಪ್ರೇಟಾಗಿ ಬಂದ್ರಾ? ಯಾಕೆ?
ಸೊ ಇವಾಗ ಪ್ಲೇಟ್ ಈ ಥರ ಅರೇಂಜ್ ಮಾಡ್ಕೋತಾ ಇದ್ದೀವಿ. ಇರೋ ಜಾಗದಲ್ಲಿ ಎಲ್ಲನೂ ಇಡೋಣ ಅಂದ್ಬಿಟ್ಟು. ಸೊ ಆದರೂ ಕಂಜೆಸ್ಟೆಡ್ ಆಯಿತು, ಸ್ವಲ್ಪ ಡಾಲ್ಗಳನ್ನೆಲ್ಲ ಕೆಳಗೆ ಇಟ್ಕೊಂಡ್ಬಿಟ್ವಿ. ಹಾಗಾಗಿ ಪ್ಲೇಟ್ಸ್ಗಳು ಜೋಡಿಸ್ಕೊಂಡ್ವಿ. ಫ್ರಂಟಿಂದ ಈ ಥರ ಡೆಕೋರೇಷನ್ ಮಾಡಿಸಿದ್ವಿ ನಾವು ಫಂಕ್ಷನ್ ಹಾಲ್ಗೆ ಎಂಟ್ರೆನ್ಸಲ್ಲಿ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು ಡೆಕೋರೇಷನ್ಸ್ ಎಲ್ಲ, ಸಖತ್ತಾಗಿತ್ತು ಮಾತ್ರ. ತುಂಬಾ ಖುಷಿ ಆಯಿತು ಡೆಕೋರೇಷನ್ಸ್ ಎಲ್ಲ ನೋಡಿ, ಅಷ್ಟೇ ಚೆನ್ನಾಗಿ ಫಿನಿಶಿಂಗ್ ಎಲ್ಲ ಬಂದಿತ್ತು. ಸೊ ಇವಾಗ ಒಳಗಡೆ ರೆಡಿ ಮಾಡ್ಕೋತಾ ಇದ್ದಾರೆ. ಇವಾಗ ನಮ್ಮ ಅತ್ತಿಗೆ ಇನ್ನೊಬ್ಬರು ಬಂದಿದ್ದಾರೆ, ರುಕ್ಮಿಣಿ ಅಂತ. ಅವರು ಪಾಪ ತುಂಬಾ ಹೆಲ್ಪ್ ಮಾಡಿದ್ರು. ಅವರು ಅಷ್ಟೇ, ನಮ್ಮ ಅಣ್ಣನೂ ಅಷ್ಟೇ, ಹರೀಶ್ ಅಂತ, ಅವರು ತುಂಬಾ ಹೆಲ್ಪ್ ಮಾಡಿದ್ರು. ಎಲ್ಲ ಸೇರ್ಕೊಂಡು ಮಾಡಿದ್ದಕ್ಕೆ ಅಷ್ಟು ಬೇಗ ಬೇಗ ಆಯಿತು. ಅವರು ಮನೆಯಿಂದನೂ ಪ್ರತಿಯೊಂದು ಪ್ಲೇಟ್ಸ್ ಎಲ್ಲ ಪಾಪ ಎತ್ಕೊಂಡು ಬಂದು ಕೊಟ್ಟರು. ಅವರೇ ಫೋನ್ ಮಾಡ್ಕೊಂಡು ಬಂದು ಏನಾರು ಹೆಲ್ಪ್ ಬೇಕಾ, ನಾನು ಮಾಡ್ತೀನಿ ಅಂದ್ಬಿಟ್ಟು ನಮ್ಮ ಅಣ್ಣ ಹರೀಶ್ ಅಂತ ಅವರೂ ಪಾಪ ತುಂಬಾ ಹೆಲ್ಪ್ ಮಾಡಿದ್ರು. ಪ್ಲೇಟ್ಸ್ಗಳೆಲ್ಲ ಎತ್ಕೊಬಂದು ಕೊಟ್ಟರು. ನಮ್ಮ ಫ್ರೆಂಡ್ ಕಾರು ಸುಮತಿ ಅವರ ಯಜಮಾನ್ರು, ಅವರು ಪಾಪ ಹೆಲ್ಪ್ ಮಾಡಿದ್ರು. ಅವರು ಕಾರಲ್ಲೆಲ್ಲ ಹಾಕ್ಕೊಂಡು, ಅವ್ರದ್ದು ಕಾರಿದೆ ಅಲ್ಲ, ಹಾಗಾಗಿ ಅವ್ರು ಹೆಲ್ಪ್ ಮಾಡಿದ್ರು. ಸೊ ಒಬ್ಬೊಬ್ಬರೂ ಹೆಲ್ಪ್ ಮಾಡಿದ್ದಕ್ಕೇ ಇಷ್ಟು ಚೆನ್ನಾಗಿ ಫಂಕ್ಷನ್ ಬಂತು. ಸೊ ಒಬ್ಬರ ಕೈಲೇ ಏನೂ ಆಗಲ್ಲ. ಫ್ರೆಂಡ್ಸೇ ಆಗಲಿ ಸಂಬಂಧಿಕರೇ ಆಗಲಿ ಎಲ್ಲರೂ ಚೆನ್ನಾಗಿದ್ರೇ ಫಂಕ್ಷನ್ಗಳು ಚೆನ್ನಾಗಿ ಬರೋದು. ಸುಮ್ಮನೆ ನಾವು ದುಡ್ಡು ಖರ್ಚು ಮಾಡಿಬಿಟ್ಟಿದ್ದೀವಿ ಅಂದ್ಬಿಟ್ಟು ಫಂಕ್ಷನ್ ಚೆನ್ನಾಗಿ ಬರೋಕ್ಕೆ ಸಾಧ್ಯನೇ ಇಲ್ಲ, ಅದಂತೂ ಸುಳ್ಳು.
ಯಾವತ್ತೂ ಅಷ್ಟೇ ಒಬ್ರಿಗೊಬ್ರು ಕೈ ಜೋಡಿಸಿದ್ರೇ ಫಂಕ್ಷನ್ ಚೆನ್ನಾಗಾಗೋದು. ದುಡ್ಡು ಇಂಪಾರ್ಟೆಂಟು ಇಲ್ಲ ಅಂತಲ್ಲ, ಅದಕ್ಕಿಂತ ಹೆಚ್ಚಾಗಿ ಸಂಬಂಧಗಳು, ಫ್ರೆಂಡ್ಶಿಪ್ಪು ಎಲ್ಲ ಚೆನ್ನಾಗಿರಬೇಕು. ಅವರು ಎಲ್ಲರನ್ನೂ ಚೆನ್ನಾಗಿ ಇಟ್ಕೊಂಡ್ರೇ ನಾವು ಫಂಕ್ಷನ್ ಅಷ್ಟು ಚೆನ್ನಾಗಿ ಮಾಡೋಕ್ಕೆ ಸಾಧ್ಯ ಆಗೋದು. ಸೊ ಫೈನಲಿ ಎಲ್ಲರ ಸಪೋರ್ಟಿಂದ ಇಷ್ಟು ಚೆನ್ನಾಗಾಗಿದೆ ಫಂಕ್ಷನ್ನು. ಸೊ ಅತ್ತೆದಿರು, ಸೋದ್ರ ಮಾವ ಎಲ್ಲ ಹೆಲ್ಪ್ ಮಾಡಿದ್ದಾರೆ. ಹಾಗೆ ಗೆಸ್ಟ್ಗಳು ಬಂದಿದ್ದಾರೆ ಊರಿಂದ ಎಲ್ಲ, ತುಂಬಾ ಖುಷಿಯಾಯಿತು. ಇವಾಗ ಸೋದ್ರ ಮಾವ ಹುಡುಗಿಗೆ ಫಸ್ಟ್ ಶಾಸ್ತ್ರ ಮಾಡಬೇಕು, ಹಾಗಾಗಿ ನಮ್ಮ ಅಣ್ಣ ಮಾಡ್ತಾ ಇದ್ದಾರೆ. ಹಾರ ಎಲ್ಲ ಹಾಕಿ ಶಾಸ್ತ್ರ ಮಾಡಿ ಅವ್ರ ಕಾಲು ಚೈನು ತಂದಿದ್ರು, ಅದನ್ನು ಹಾಕಿದ್ದಾರೆ. ಅದಲ್ಲದೆ ಅವ್ರು ನನಗೆ ಹತ್ತು ಸಾವಿರ ರೂಪಾಯಿ ಕ್ಯಾಶ್ ಕೊಟ್ಟರು. ಯಾಕೆ ಅಂದರೆ ಸಿಕ್ಕಾಪಟ್ಟೆ ಗೋಲ್ಡ್ ರೇಟ್ ಜಾಸ್ತಿ ಇದೆ, ಪಾಪ ಕೊಡ್ಸೋಕ್ಕಾಗಲ್ಲ, ಯಾರೇ ಆದರೂ ಅಷ್ಟೇ, ನಾವೇ ಆದರೂ ಕೊಡ್ಸೋಕ್ಕಾಗಲ್ಲ. ಹಾಗಾಗಿ ಏನೂ ಬರಲ್ಲ ಅಮ್ಮ, ಇನ್ನು ಬೆಳ್ಳಿ ಸಾಮಾನು ಕೊಟ್ಟರೆ ನಿಮ್ಮ ಮನೇಲೂ ಚಿಕ್ಕ ಪುಟ್ಟದ್ದಿರುತ್ತೆ, ವೇಸ್ಟ್ ಆಗುತ್ತೆ. ನಿನಗೇನಾರ ಮುಯ್ ಕ ಮುಯ್ ದುಡ್ಡು ಬಂದರೆ ಅಂದರೆ ಕ್ಯಾಶ್ ಕೊಡ್ತಾರಲ್ವ ಎಷ್ಟೊಂದು ಜನ, ಅದ್ರ ಜೊತೆ ಸೇರಿಸ್ಕೊಂಡು ನಿನಗೇನು ಬೇಕು, ನಿಮಗೇನು ಅವಶ್ಯಕತೆ ಇದೆ ತಗೊಳ್ಳಿ ಅಂದ್ಬಿಟ್ಟು ಇವರು ನಮ್ಮ ಅಣ್ಣ ಮಾದೇವಣ್ಣ ಅಂತ ಇವರು ನನಗೆ ಹತ್ತು ಸಾವಿರ ರೂಪಾಯಿ ಕ್ಯಾಶ್ ಕೊಟ್ಟರು. ಅದಲ್ಲದೆ ಕಾಲು ಚೈನು ಹಾಕಿ ತಟ್ಟೆ ಸಾಮಾನಿಗೆಲ್ಲ ಹೆಲ್ಪ್ ಮಾಡಿದ್ರು. ಸೊ ತುಂಬಾ ಹೆಲ್ಪ್ ಮಾಡಿದ್ದಾರೆ ನಮ್ಮ ಅಣ್ಣ ಅದಕ್ಕೆ ಇಬ್ಬರೂ ಕೂಡ. ನಂಗೆ ತುಂಬಾ ಖುಷಿ ಆಯಿತು. ಸೊ ಹಾಗಾಗಿ ಇವಾಗ ಕಾಲು ಚೈನ್ ಹಾಕ್ಬಿಟ್ಟು ಫಸ್ಟ್ ಶಾಸ್ತ್ರ ಅವರೇ ಮುಗಿಸ್ತಾ ಇದ್ದಾರೆ, ಗಂಡ ಹೆಂಡತಿ. ಇವರು ದೊಡ್ಡವರು, ಸೋದರ ಮಾವ ಸೋದರತ್ತೆ. ಸೊ ಹಾಗಾಗಿ ಇವಾಗ ಅವ್ರದ್ದೆಲ್ಲ ಶಾಸ್ತ್ರ ಆದಮೇಲೆ, ಯಾಕಂದರೆ ಟೈಮ್ ಆಗಿಬಿಟ್ಟಿತ್ತು, ಒಬ್ಬರು ಶಾಸ್ತ್ರ ಮಾಡಿಬಿಡಿ ಅಂದರು. ಸರಿ ಅಂದ್ಬಿಟ್ಟು ಅವಳೊಬ್ಳಿಗೆ ಸೋದರ ಮಾವನ ಕೈ ಶಾಸ್ತ್ರ ಮಾಡಿಸ್ಬಿಟ್ಟು ಫೋಟೋಶೂಟ್ಗಳು ಮಾಡಿಸ್ಕೋತಾ ಇದ್ದೀವಿ. ಇವಾಗ ನೆಕ್ಸ್ಟ್ ಬಂದು ಸೋದರತ್ತೆದಿರೆಲ್ಲ ಶಾಸ್ತ್ರ ಮಾಡಬೇಕು. ನಮ್ಮ ಯಜಮಾನ್ರ ಮನೆ ಕಡೆಯವ್ರು ಊರಿಂದ ಬಂದಿದ್ರು, ಇಲ್ಲಿರೋರು ನಮ್ಮ ನಾದಿನಿ ಅವರೆಲ್ಲ ಪಾಪ ಇನ್ನೂ ಬಂದಿರಲಿಲ್ಲ, ರೆಡಿ ಆಗಬೇಕಿತ್ತಲ್ವ, ಅವ್ರಿಗೂ ಪುಟ್ಟ ಮಗು ಇದೆ, ಹಾಗಾಗಿ ಅವರು ಸ್ವಲ್ಪ ಲೇಟ್ ಆಯಿತು ಬರೋದು. ಸರಿ ಅಂದ್ಬಿಟ್ಟು ಇನ್ನೂ ಸ್ವಲ್ಪ ಜನ ನಮ್ಮ ಯಜಮಾನ್ರ ಕಡೆಯವ್ರು ಬಂದಿದ್ದರು, ಅಕ್ಕ ತಂಗಿರೆಲ್ಲ, ಅವ್ರುಗಳ ಕಡೆ ಎಲ್ಲ ಸೇರಿಸ್ಕೊಂಡು ಒಂದು ಒಂಬತ್ತು ಜನ ಶಾಸ್ತ್ರ ಮಾಡಿ ಅಂದ್ಬಿಟ್ಟು ಮಾಡಿಸಿದ್ವಿ. ಸೊ welcome drinks ಮತ್ತು ಚೀಸ್ ಬಾಲ್ ಮಾಡಿಸಿದ್ವಿ, ತುಂಬಾ ಚೆನ್ನಾಗಿತ್ತು. ನನಗಂತೂ ನಿಜ ಯಾವುದೂ ಶೂಟ್ ಮಾಡೋಕ್ಕಾಗಿಲ್ಲ, ನಮ್ಮ ಅಣ್ಣನ ಮಗ ಸುಪ್ರೀತ್ ಮಾಡಿಕೊಟ್ಟ. ಸೊ ಇವಾಗ ಶಾಸ್ತ್ರ ಮಾಡ್ತಾ ಇದ್ದಾರೆ, ಮತ್ತು ಎಂಥ ಮಡ್ಲ ಮಡ್ಲು ಮಡ್ಲಿಗೇನೋ ತುಂಬ್ತಾ ಇದ್ದಾರೆ, ಅವೆಲ್ಲ ತುಂಬಿ ಸೋದರತ್ತೆಯರು ಮಾಡಬೇಕು. ಇಲ್ಲೆಲ್ಲ ನಿಂತಿದ್ದಾರೆ ನೋಡಿ, ಅವರೆಲ್ಲ ಬಂದು ಸೋದರತ್ತೆದಿರಬೇಕು. ಗ್ರೀನ್ ಸೀರೆ ಹಾಕೊಂಡಿರೋಳು ಬಂದು ನಮ್ಮ ಅಣ್ಣನ ಮಗಳು. ಸೊ ಅವಳು ಬೇಗ ಬಂದಿದ್ಲು, ಹಾಗಾಗಿ ಸ್ವಲ್ಪ ಅವಳೊಂಚೂರು ವಿಡಿಯೋಗಳು ಮಾಡಿಕೊಟ್ಲು, ಹೆಲ್ಪ್ ಮಾಡಿದ್ಲು. ಇವಾಗ ನಮ್ಮ ಅತ್ತಿಗೆ ಇವರು ಇನ್ನೊಬ್ಬರು ಇವರು ಮಾಡ್ತಾ ಇದ್ದಾರೆ. ಮೇನಾಗಿ ಸೋದರತ್ತೆದಿರು ತುಂಬಾ ಇಂಪಾರ್ಟೆಂಟು ಈ ಶಾಸ್ತ್ರಕ್ಕಂತೂ, ಸೋದರತ್ತೆ ಸೋದ್ರ ಮಾವ. ಇನ್ನು ಮತ್ತು ನೆಕ್ಸ್ಟಿಗೆ ಮದುವೆಗೆ ಮದುವೆಗೂ ಅಷ್ಟೇ ಸೋದ್ರ ಮಾವ ಸೋದರತ್ತೆ ತುಂಬ ಇಂಪಾರ್ಟೆಂಟು. ಸೊ ನಮ್ಮ ಮಗಳ ಅದೃಷ್ಟ ಏನೋ, ನಮ್ಮ ಮನೇಲಿ ಸೋದರತ್ತೆದಿರೇ ಜಾಸ್ತಿ ಇದ್ದಾರೆ. ಯಜಮಾನ್ರ ಕಡೆನೂ ಅಷ್ಟೇ, ನಮ್ಮ ಮನೆ ಕಡೆನೂ ಅಷ್ಟೇ, ತುಂಬ ಜನ ಅತ್ತೆ ಸೋದ್ರ ಮಾವದಿರೇ ಜಾಸ್ತಿ ಇರೋದು ದೊಡ್ಡಪ್ಪ ಚಿಕ್ಕಪ್ಪನಿಗಿಂತ. ಸೊ ಹಾಗಾಗಿ ಎಲ್ಲರೂ ತುಂಬಾ ಇಂಪಾರ್ಟೆಂಟು, ಎಲ್ಲರನ್ನು ಚೆನ್ನಾಗಿ ಇಟ್ಕೋಬೇಕು, ಯಾರನ್ನು ಬಿಡೋಂಗಿಲ್ಲ ನಾನು. ಇವರು ರುಕ್ಮಿಣಿಯವರು ಶಾಸ್ತ್ರ ಮಾಡ್ತಾ ಇದ್ದಾರೆ ನೋಡಿ. ಇವರು ಬಂದು ನಮ್ಮ ಯಜಮಾನ್ರ ಕಡೆಯವರೇ, ಇವರೆಲ್ಲರೂ ರಿಲೇಟಿವ್ಸೇ ಆಗಬೇಕು.
ಇವರೆಲ್ಲರೂ ಶಾಸ್ತ್ರ ಮಾಡ್ತಾಯಿದ್ದಾರೆ. ಎರಡು ಕಡೆಯವರು ಶಾಸ್ತ್ರ ಮಾಡಬೇಕಲ್ವ, ಹಾಗಾಗಿ ಇವರೆಲ್ಲ ಊರಿಂದ ಪಾಪ ಕರೆದ ತಕ್ಷಣ ಬಂದಿದ್ರು. ತುಂಬಾ ಖುಷಿ ಆಯಿತು ನಮಗೂ ಎಲ್ಲರಿಗೂ. ಅಕ್ಕ ತಂಗಿರಾಗಬೇಕು ಇವರು ಎಲ್ಲರೂ ಕೂಡ. ಅವರು ಶಾಸ್ತ್ರ ಮಾಡ್ತಾಯಿದ್ದಾರೆ ಒಬ್ಬೊಬ್ಬರೇ. ಸೊ ಹಾಗಾಗಿ ನನ್ನ ಮಗಳಿಗೆ ಅತ್ತೆದಿರನ್ನ ಹುಡ್ಕೋ ಅವಶ್ಯಕತೆ ಇಲ್ಲ. ಶಾಸ್ತ್ರ ಮಾಡೋಕೆ ಅವ್ರು ಬನ್ನಿ ಇವ್ರು ಬನ್ನಿ ಅನ್ನೋಂಗಿಲ್ಲ, ಎಲ್ಲರೂ ಅತ್ತೆದಿರಾಗಿರೋದ್ರಿಂದ ಅವರೇ ಮಾಡಿಬಿಡ್ತಾರೆ. ಇವರೆಲ್ಲರೂ ಅಷ್ಟೇ ಅತ್ತೆದಿರೇ ಆಗಬೇಕು. ಹಾಗಾಗಿ ಎಲ್ಲರೂ ಚೆನ್ನಾಗಿ ಶಾಸ್ತ್ರ ಮಾಡಿ ಮುಗಿಸಿದ್ರು. ತುಂಬಾ ಖುಷಿ ಆಯಿತು. ಕರೆಕ್ಟ್ ಟೈಮ್ಗೆ ಇವರೆಲ್ಲ ಬಂದ್ರಲ್ಲ ಸರಿ ಅಂದ್ಬಿಟ್ಟು ಒಂದೇ ಸತಿ ಶಾಸ್ತ್ರ ಮಾಡಿಸಿದ್ವಿ. ಅವರು ಹೋದ್ರೆಲ್ಲ ಚೂಡಿದಾರ್ ಹಾಕ್ಕೊಂಡು, ಅವರು ಇವರಿಬ್ಬರು ಅಕ್ಕ ತಂಗಿರು. ಸೊ ಇವರು ಮಾಡ್ತಾಯಿದ್ದಾರೆ ಒಬ್ಬರಾದ್ಮೇಲೆ ಒಬ್ಬರು. ಹಾಗಾಗಿ ತುಂಬಾ ಚೆನ್ನಾಗಿ ಬಂತು ಫಂಕ್ಷನ್ ಅಂತೂ, ಸಖತ್ತಾಗಿ ಬಂತು. ಸೊ ಇವಾಗ ನೆಕ್ಸ್ಟು ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ಮಕ್ಕಳು ಡ್ಯಾನ್ಸ್ ಮಾಡ್ತಾರೆ, ಅದನ್ನು ಆ್ಯಡ್ ಮಾಡ್ತೀನಿ ನೋಡಿ. ಬಟ್ ಮ್ಯೂಸಿಕ್ ಹಾಕಂಗಿಲ್ಲ, ಅದೇ ಪ್ರಾಬ್ಲಮ್ಮು. ಇಲ್ಲ ಅಂದಿದ್ರೆ ಹಾಕ್ಬೋದಾಗಿತ್ತು. ಸೊ ಗೆಸ್ಟ್ಗಳು ಬರ್ತಾಯಿದ್ದಾರೆ ನೋಡಿ. ನಮ್ಮ ಪಾಪು ಬಂದಿದೆ, ಇವ್ನ ನಾಮಕರಣದ ವೀಡಿಯೋ ನಿಮ್ಗೆ ಹಾಕಿದ್ದೆ. ಸೊ ಇವಾಗ ನನ್ನ ಮಗಳ ಫಂಕ್ಷನಿಗೆ ಬಂದಿದ್ದಾನೆ ಅವನು ಮೈಸೂರಿಂದ. ಸಖತ್ ಖುಷಿ ಆಯಿತು ಅವ್ನು ಬಂದಿದ್ದು ಕೂಡ. ಸೊ ಅಷ್ಟೆಲ್ಲ ಮೇಕಪ್ ಮಾಡಿಸಿದ್ದೆ. ಸೊ ಅಂದ್ರೂ ಶಾಸ್ತ್ರ ಮಾಡ್ತಾರಲ್ವ, ಎಲ್ಲರೂ ಕುಂಕುಮ ಇಡ್ತಾರೆ, ಇಡಬೇಡಿ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಹೈಬ್ರೋಸ್ ಹತ್ರ ಎಲ್ಲ ಸ್ವಲ್ಪ ಗಜಿಬಿಜಿ ಆಗೋಗಿತ್ತು. ಫಂಕ್ಷನ್ ಅಂದಮೇಲೆ ಇದೆಲ್ಲ ಕಾಮನ್ನು. ಸೊ ಅದಕ್ಕೇ ನಾವು ಫಸ್ಟು ಇವಳು ಶಾಸ್ತ್ರಕ್ಕೆ ಕುಣ್ಸೋಕೆ ಮುಂಚೆನೇ ಒಂದಷ್ಟು ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿದ್ದಾರೆ ಸ್ಟುಡಿಯೋದವರು. ಅಂದರೆ ಪಾರ್ಕ್ ಇದೆ ಅಲ್ಲಿ ಹತ್ರದಲ್ಲಿ, ಅಲ್ಲಿ ಕರ್ಕೊಂಡೋಗಿ ಮಾಡಿದಾರಂತೆ, ಆಂಟಿ ಕರ್ಕೊಂಡೋಗಿ ಮಾಡಿದ್ದಾರೆ. ಸೊ ಇವರೆಲ್ಲ ಬಂದು ನಮ್ಮ ನೇಟಿವ್ಸು, ಆ ಕಡೆ ಈ ಕಡೆ ಅಕ್ಕಪಕ್ಕ ಮನೇಲಿ ಇರ್ತಾರಲ್ಲ ಅವರು, ಇವರು ಬಂದು ನಮ್ಮ ಮನೇಲಿ ಬಾಡಿಗೆಗಿರೋದು. ಸೊ ಹಾಗಾಗಿ ಇವರು ಬೇಗ ಬಂದು ಅವರು ಮಾಡಿದ್ರು. ಇವಾಗ ಎಲ್ಲರೂ ಸೋದ್ರ ಮಾವ ಮಾಡ್ತಾಯಿದ್ದಾರೆ ಶಾಸ್ತ್ರ ಸಂಬಂಧಗಳು. ಒಬ್ಬೊಬ್ಬರೇ ಕುಂಕುಮ ಇಟ್ಟು ಸ್ವೀಟ್ ತಿನ್ನಿಸೋದು ಶಾಸ್ತ್ರಕ್ಕೆ ಅಲ್ವಾ, ಹಾಗಾಗಿ ಎಲ್ಲರೂ ಆಶೀರ್ವಾದ ಮಾಡ್ತಾಯಿದ್ದಾರೆ. ಇನ್ನು ಮತ್ತೆ ಎಲ್ಲ ಎದ್ದೇಳಿಸ್ಬರ್ತಾರೆ. ಇವರೇ ಹರೀಶ್ ಅಂತ ತುಂಬಾ ಹೆಲ್ಪ್ ಮಾಡಿದ್ರು. ನಮ್ಮ ಅಣ್ಣ ಇವರು ಕೂಡ ಪಾಪ ಬೆಳಿಗ್ಗೆನೇ ಬಂದು ಹೆಲ್ಪ್ ಮಾಡಿದ್ರು. ಇವರಿಬ್ಬರು ಗಂಡ ಹೆಂಡತಿ ಪಿಂಕ್ ಸ್ಯಾರಿ ಮತ್ತು ಇವರಿಬ್ಬರು ಕೂಡ ಮನೆಗೆ ಬರೋವರೆಗೂ ಹೆಲ್ಪ್ ಮಾಡಿದ್ದಾರೆ ಪಾಪ. ಪ್ಲೇಟ್ಸ್ಗಳೆಲ್ಲ ಎತ್ಕೊಂಬರೋದು, ಎತ್ತಿಕ್ಕೋದು ತುಂಬಾ ಹೆಲ್ಪ್ ಮಾಡಿದ್ರು ಇವರು ಕೂಡ. ಸೊ ಹಾಗಾಗಿ ಇವಾಗ ಇವ್ರು ಇನ್ನೊಬ್ಬರು ಮಲ್ಲೇಶ್ ಅಂತ, ಗೀತಾ ಅವ್ರು ಗೊತ್ತಲ್ಲ ನಿಮಗೆ, ಎಳ್ಳುಂಡೆ ಎಲ್ಲ ಮಾಡುವಾಗ ಬಂದಿದ್ರಲ್ಲ. ಸೊ ಇವರು ನಮ್ಮ ಅಣ್ಣ ಅದಕ್ಕೇನೆ ಆಗಬೇಕು. ಇವಾಗ ಇವರು ಶಾಸ್ತ್ರ ಮಾಡ್ತಾಯಿದ್ದಾರೆ. ಸೋದ್ರ ಮಾವ ಸೋದರತ್ತೆ ಎಲ್ಲ ಮಾಡಬೇಕಲ್ವ, ಹಾಗಾಗಿ ಎಲ್ಲರೂ ಖುಷಿ ಖುಷಿಯಾಗಿ ಮಾಡಿದ್ರು. ಫಂಕ್ಷನು ತುಂಬಾ ಚೆನ್ನಾಗಿ ನಡ್ಕೊಂಡು ಬಂತು. ನನ್ನ ಕೈಲಿ ಎಷ್ಟಾಗಿದೆ ಅಷ್ಟು ಶೂಟ್ ಮಾಡಿದ್ದೀನಿ. ಕೆಲವೊಂದಷ್ಟು ಮಕ್ಳ ಕೈಗೆ ಶೂಟ್ ಮಾಡೋಕೆ ಕೊಟ್ಟನಲ್ಲ, ಆಗ ಕೆಲವೊಂದಷ್ಟು ಮಾತ್ರ ಶೂಟ್ ಮಾಡಿದ್ದಾರೆ. ಆಮೇಲೆ ಆಮೇಲೆ ಎಲ್ಲ ಬ್ಯುಸಿ ಆಗಿಬಿಟ್ರು, ಸಿಕ್ಕಾಪಟ್ಟೆ ಜನ ಬಂದುಬಿಟ್ಟಿದ್ರು. ಹಾಗಾಗಿ ಎಷ್ಟು ಕ್ಯಾಪ್ಚರ್ ಮಾಡಿದ್ದಾರೆ ಅಷ್ಟು ಅಪ್ಲೋಡ್ ಮಾಡಿದ್ದೀನಿ ನಾನು. ಇವಾಗ ಇದನ್ನು ಬಂದು ಸೋದರತ್ತೆ ಎತ್ಕೊಂಡು ಹೋಗಬೇಕು ತುಂಬಿರೋದು ಮಡ್ಲಿಗೆ. ಈಗ ಇದಕ್ಕೆ ನಮಸ್ಕಾರ ಮಾಡ್ಕೋತಾರೆ ಪ್ರತೀಕ್ಷಾ. ಸೊ ಇವಾಗ ಇಷ್ಟು ಜನ ಬಂದಿದ್ದಾರೆ. ಆಮೇಲೆ ಆಮೇಲೆ ಒಂದೇ ಸತಿ ಜನ ಬಂದುಬಿಟ್ರು, ಫುಲ್ಲು ರಶ್ ಆಗೋಯ್ತು. ಸೊ ನನಗಂತೂ ಸಿಕ್ಕಾಪಟ್ಟೆ ಸುಸ್ತಾಯಿತು. ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು ಇನ್ನೂ ಕೂಡ. ಯಾಕಂದರೆ ಅವಳು ಬೆಳಿಗ್ಗೆ ಎರಡು ಇಡ್ಲಿ ತಿಂದಿದ್ದು ಪಾಪ, ಫೋಟೋ ಹೊಡ್ಸ್ಕೊಂಡು ಫೋಟೋ ಹೊಡ್ಸ್ಕೊಂಡು ಸುಸ್ತಾಗ್ಬಿಟ್ಲು. ನೋಡಿ ಇವಾಗ ಅವಳ ಫ್ರೆಂಡ್ಸ್ ಜೊತೆಲ್ಲ ಕೂತ್ಕೊಂಡು ಫೋಟೋ ಹೊಡ್ಸ್ಕೊತಾ ಇದ್ದಾಳೆ, ಪ್ರಾಪ್ತಿ ಮತ್ತು ಪ್ರಾಣ್ವಿ ಜೊತೆ.
ನಮ್ಮ ಆಂಟಿ ಜೊತೆ ಓಡಿಸ್ಕೊತಾ ಇದ್ದಾಳೆ ಇವಾಗ. ಆಮೇಲೆ ರಷ್ಯಾ ಬರ್ತಾರೆ ಬಾರಿ, ನಾನು ನೀನು ಓಡಿಸ್ಕೊಂಬಿಡೋಣ ಅಂತ ನಮ್ಮ ಆಂಟಿ ಓಡಿಸ್ಕೊತಾ ಇದ್ದಾರೆ. ಪಾಪ ಅವರು ಅಷ್ಟೇ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ದಾರೆ ಮನೆಯಿಂದ ವಾಪಸ್ ಮನೆಗೆ ಬರೋವರೆಗೂ ಕೂಡ. ನಮ್ಮ ಆಂಟಿದೇ ಜಾಸ್ತಿ ಕೈ ಚಳಕ ಅಲ್ಲೆಲ್ಲ ಕೆಲಸದಲ್ಲಿ, ಹಾಗಾಗಿ ಜಾಸ್ತಿ ಅವ್ರನ್ನೇ ಬಿಟ್ಬಿಟ್ಟಿದ್ವಿ. ಪ್ರತ್ಯಕ್ಷದ ಇನ್ಚಾರ್ಜ್ ಪೂರ್ತಿ ಆಂಟಿಗೆ ಬಿಟ್ಬಿಟ್ಟಿದ್ವಿ. ಅವರು ದೇವಸ್ಥಾನದ ಹತ್ರ ಎಲ್ಲ ಹೋಗಿ ಫೋಟೋ ತೆಗೆಸ್ಕೊಂಡು ಬರೋದಕ್ಕೆಲ್ಲ ಅವರೇ ಕರ್ಕೊಂಡೋಗಿದ್ದು. ನಾವು ಮೊನ್ನೆ ಮೈಸೂರಿಗೆ ಹೋಗಿದ್ವಲ್ಲ ಪಾಪ ಬರ್ತಡೆಗೆ, ಅವ್ರ ಫ್ಯಾಮಿಲಿನೂ ಬಂದಿದ್ದರು ನೋಡಿ. ಅವರು ನೀಟಾಗಿ ಶಾಸ್ತ್ರ ಎಲ್ಲ ಮಾಡಿ ಅವರು ಡ್ರೆಸ್ಸು ತಂದಿದ್ದರು ಮತ್ತು ಕಾಲು ಚೈನು ತಂದುಕೊಟ್ರು. ತುಂಬಾ ಖುಷಿ ಆಯಿತು. ಅವರು ಅಲ್ಲಿ ಅಷ್ಟು ದೂರದಿಂದ ಬಂದಿದ್ದಾರಲ್ಲ, ಅದೇ ದೊಡ್ಡ ಗಿಫ್ಟು ನಮಗೆ. ತುಂಬಾ ಖುಷಿ ಆಯಿತು ನಮಗೆ. ತುಂಬ ಚೆನ್ನಾಗಿ ಮಾಡಿಕೊಟ್ರು, ಹೋದರು. ಕಾಲು ಚೈನು ಮತ್ತು ಡ್ರೆಸ್ಸು ಎಲ್ಲ ತೊಗೊಬಂದಿದ್ರು. ಸೊ ನಾನು ಬ್ಯುಸಿ ಇದ್ದೆ ಸಿಕ್ಕಾಪಟ್ಟೆ, ಹಾಗಾಗಿ ಎಷ್ಟಾಗತ್ತೆ ಅಷ್ಟೇ ಮಾತಾಡ್ಸೋಕ್ಕಾಗಿದ್ದು, ಜಾಸ್ತಿ ಮಾತಾಡ್ಸೋಕ್ಕಾಗಲಿಲ್ಲ. ಅದೇ ಹೇಳಿದ್ನಲ್ಲ, ಹೋಗ್ತಾ ಹೋಗ್ತಾ ಸಿಕ್ಕಾಪಟ್ಟೆ ಜನ ಬಂದ್ಬಿಟ್ರು. ನನಗಂತೂ ಎಲ್ಲನೂ ಮಾತಾಡ್ಸೋದು ಮತ್ತು ಫೋಟೋ ತೆಗ್ಸೋದಾಯಿತು. ನಮ್ಮ ಮನೆಯವ್ರ ಪಾಪ ಅಲ್ಲಿ ಎಂಟ್ರೆನ್ಸಲ್ಲಿ ಮಾತಾಡಿಸ್ತಾಯಿದ್ರು. ಸೊ ಇನ್ನು ನಾನು ಸ್ಟೇಜಿಂದ ಇಳಿದ್ಬಿಟ್ರೆ ಫೋಟೋ ತೆಗ್ಸೋದು ಯಾರು ಅಲ್ವಾ, ಹಾಗಾಗಿ ನಾನು ಅಲ್ಲೇ ನಿಂತ್ಬಿಟ್ಟಿದ್ದೆ. ಇಷ್ಟು ಜನನೂ ಬಂದು ಫುಲ್ಲು ಫ್ಯಾಮಿಲಿ ಬಂದಿದ್ದರು. ತುಂಬಾ ಖುಷಿ ಆಯಿತು. ಅವ್ರು ನಮಗೆ ತುಂಬಾ ಬೇಕಾದವರು. ಹಾಗಾಗಿ ಇವಾಗಂತೂ ರಿಲೇಟಿವ್ಸೇ ಆಗಿಬಿಟ್ಟಿದ್ದಾರೆ ನಮಗೆ ಪೂರ್ತಿ. ಫ್ರೆಂಡಾಗಿ ಪರಿಚಯ ಆಗಿದ್ದು ಇವಾಗ ಫುಲ್ಲು ರಿಲೇಟಿವ್ಸ್ ಆಗಿದ್ದಾರೆ. ಸಖತ್ ಖುಷಿ ಆಯಿತು ಅವ್ರು ಬಂದಿದ್ದಂತೂ. ಇವಾಗ ಇವರೆಲ್ಲ ಬಂದು ನಮ್ಮ ಮನೆಯವರ ಸೋದರತ್ತೆ, ಇವರು ಶಾಸ್ತ್ರ ಮಾಡ್ತಾ ಇದ್ದಾರಲ್ಲ ಅವರು ದೊಡ್ಡ ಸೋದರತ್ತೆ, ಇವರು ಶಾಸ್ತ್ರ ಮಾಡ್ತಾ ಇರೋರು ದೊಡ್ಡವರು, ಇವರು ಅಕ್ಕ ಆಗಬೇಕು ನಮ್ಮ ಯಜಮಾನ್ರಿಗೆ. ಊರಿಂದ ಬಂದಿದ್ದಾರೆ ಪಾಪ. ನಾವು ಕರೆದಿದ ತಕ್ಷಣ ಅಷ್ಟು ಪ್ರೀತಿ ಇಟ್ಕೊಂಡು ಬಂದಿದ್ದಾರೆ, ತುಂಬಾ ಖುಷಿ ಆಯಿತು. ಅವರೆಲ್ಲರೂ ಶಾಸ್ತ್ರ ಮಾಡ್ತಾಯಿದ್ದಾರೆ. ಇವಾಗ ಒಬ್ಬೊಬ್ಬರೇ ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಫೋಟೋಗಳನ್ನ ತೆಗೆಸ್ಕೊಳ್ಳೋಕೆಲ್ಲ ನಿಂತ್ಕೊಳ್ತಾ ಇದ್ದಾರೆ. ಸೊ ನನಗಂತೂ ಗಾಬರಿಲಿ ಯಾರ್ಯಾರು ಬಂದರು ಹೇಗೆ ನಿಂತ್ಕೊಂಡ್ರು ಅಂತೂ ಗೊತ್ತಿಲ್ಲ. ಅಲ್ಲಿ ಬಂದಾಗ ಬಂದಾಗ ಮಾತಾಡಿಸ್ಕೊಂಡು.
ಸೊ ಇವಾಗ ನೋಡಿ ನಮ್ಮ ಹುಡುಗರೆಲ್ಲ ಸೇರಿಕೊಂಡು ರಾಮಾಚಾರಿ ಫಿಲಮ್ಗೆ ಯಾರಿವಳು ಯಾರಿವಳು ಆ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಬಟ್ ಮ್ಯೂಸಿಕ್ ಹಾಕೋಕ್ಕಾಗಲ್ಲ, ಕಾಪಿರೈಟ್ಸ್ ಬಂದ್ಬಿಡುತ್ತೆ. ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ವಿಡಿಯೋಗ್ರಾಫರ್ ಫೋಟೋಗ್ರಾಫರ್ ಬಂದಿರೋದ್ರಿಂದ ತುಂಬ ಅನುಕೂಲ ಆಯಿತು. ವಿಡಿಯೋ ಇರೋದ್ರಿಂದ ಅವರು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ. ಸೊ ನಮ್ಗೆ ಯಾವ ಡ್ಯಾನ್ಸು ಮಿಸ್ ಆಗಲ್ಲ. ತುಂಬ ಚೆನ್ನಾಗಿ ಮಾಡಿದ್ರು. ನಮ್ಮ ನಾದಿನಿ ಮಗ ನೋಡಿ ಹೆಂಗೆ ಆಡ್ತಾಯಿದ್ದಾರೆ. ನಮ್ಮ ನಾದಿನಿ ಮಗ ಅಲ್ಲ, ಸಾರಿ, ನಮ್ಮ ಅತ್ತಿಗೆ ಮಗ, ಅಂದರೆ ನಮ್ಮ ಯಜಮಾನ್ರವ್ರ ಅಕ್ಕ ಇದ್ದಾರಲ್ಲ ಅವ್ರ ಮಕ್ಕಳು. ಮತ್ತು ಇವರೆಲ್ಲ ಬಂದು ನಮಗೆ ವಾರ್ಗೀತಿ ಆಗಬೇಕು. ಸೊ ಅವ್ರ ಮಕ್ಕಳು ಎಲ್ಲರೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಬಟ್ ನನಗೆ ಟೈಮ್ ಇರಲಿಲ್ಲ ಅಲ್ಲಿ ನಿಂತ್ಕೊಂಡು ನೋಡೋಕ್ಕೆ. ಸದ್ಯಕ್ಕೆ ವೀಡಿಯೋ ಮಾಡಿಸಿದ್ದೀವಲ್ಲ, ವೀಡಿಯೋದಲ್ಲಿ ನೋಡ್ಕೊಳ್ತೀನಿ. ತುಂಬ ಚೆನ್ನಾಗಿ ಮಾಡಿದ್ರು. ಮಕ್ಳಿಗೆಲ್ಲ ಒಂದು thanks ಹೇಳೋಣ ಅಲ್ವಾ. Thank you so much ಮಕ್ಕಳು. ತುಂಬ ಚೆನ್ನಾಗಿತ್ತು. ನಮ್ಮ ಕಡೆಯವರೆಲ್ಲ ತುಂಬಾ ಕೇಳಿದ್ರು, ಯಾರ ಮಕ್ಕಳವರು ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಅಂತ. ಅವರೆಲ್ಲ ನಮ್ಮ ರಿಲೇಟಿವ್ಸು, ನಮ್ಮ ನಮ್ಮ ಯಜಮಾನ್ರವ್ರ ಅಕ್ಕನ ಮಕ್ಕಳು ಮತ್ತು ಅವ್ರ ಅಣ್ಣ ತಮ್ಮದಿರ ಮಕ್ಕಳು ಅಂತ ಹೇಳಿದೆ. ತುಂಬ ಚೆನ್ನಾಗಿ ಮಾಡಿದ್ರು. ನಮಗಂತೂ ತುಂಬ ಖುಷಿ ಆಯಿತು ಅಂತ ಹೇಳಿದ್ರು ನಮ್ಮ ಫ್ಯಾಮಿಲಿಯವರೆಲ್ಲ. ಫೈನಲ್ ಟಚಪ್ಪು, ನಾವು ರೀಲ್ಸ್ ಮಾಡಿದ್ರೆ ಸಮಾಧಾನನೇ ಆಗಲ್ಲ ಅಲ್ವಾ, ನಾವು ರೀಲ್ಸ್ ಗ್ಯಾಂಗ್ ಅವರು. ಸೊ ಹಾಗಾಗಿ ರೀಲ್ಸ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಕೊನೆಗೆ ಮಾಡಿದ್ದೆ ಒಂದು, ಎಲ್ಲನೂ ಮಾಡೋಕ್ಕಾಗಲಿಲ್ಲ.
ಎಲ್ಲ ರೀಲ್ಸ್ ಮಾಡಿರೋದು ನೋಡ್ತಾ ಇದ್ದಾರೆ ವಿಡಿಯೋಸ್ನ.
ಜಾತ್ರೆ ಅನ್ನೋದಾಗ್ಬಿಟ್ಟೈತೆ.
ಸೊ ಇವಾಗ ಯಾವ ಸಾಂಗಿಗೆ ಮಾಡೋದು ಅಂತ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ, ಸಾಂಗ್ ಸೆಲೆಕ್ಟ್ ಮಾಡಿಕೊಂಡು. ಅಯ್ಯೋ, ಇಲ್ಲಿ ಮ್ಯೂಸಿಕ್ ಪ್ಲೇ ಮಾಡಿಬಿಟ್ಟಿದ್ದಾರೆ, ಆಗ ಕಾಪಿರೈಟ್ಸ್ ಬರುತ್ತೆ. ವಾಯ್ಸ್ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನಮ್ಮ ಹುಡುಗಿ ನೋಡಿ, ಇವಳು ಐಶು ಅಂತ, ಇವಳು ನಮಗೆ ಯೂಟ್ಯೂಬ್ ಮಾಡಿಕೊಡ್ತಾ ಇದ್ದಾಳೆ. ನನಗೆ ಗೊತ್ತೇ ಇಲ್ಲ ನೋಡಿ ಎಷ್ಟು ಹೆಲ್ಪ್ ಮಾಡ್ತಾರೆ ನಮ್ಮ ಹುಡುಗರೆಲ್ಲ. ಒಂಚೂರು ಹೇಳಿದ್ರೆ ಸಾಕು, ರೀಲ್ಸ್ ಮಾಡಿ ಯೂಟ್ಯೂಬ್ ಮಾಡಿ ಕೊಟ್ಬಿಡ್ತಾರೆ.
ನೋಡಿ ಫ್ರೆಂಡ್ಸ್, ಇವರೆಲ್ಲ ನನಗೆ ರೀಲ್ಸ್ ಮಾಡೋದ ಟಾರ್ಚರ್ ಕೊಡ್ತಾ ಇದ್ದಾರೆ. ನನ್ ಸ್ವೆಟ್ ಆಗ್ತಾ ಇದೆ.
ರೆಡಿ ಆಗ್ಬಿಟ್ಟು ಮಾಡಿಲ್ಲ ಅಂದ್ರೆ ಹೆಂಗೆ?
ಅಷ್ಟೊತ್ತಿದ್ ಒಂದೇ ಮಾಡಿದ್ದು ನಾವು ಕುರುಬನ ರಾಣಿ. ಇವಳಿಂದಾನೇ ಮಾಡಕ್ಕಾಗ್ತಾ ಇಲ್ಲ. ಅಪೇಕ್ಷಾ ಅಲ್ಲ, ಪ್ರತೀಕ್ಷಾ. ಏ ಎಲ್ಲ ಬಾಯ್ ಹೇಳ್ರಪ್ಪ.
ಬಾಯ್ ಬಾಯ್.
ಬಾಯ್ ಬಾಯ್. ಹಾ, ನಾಳೆಯಿಂದ ಸ್ಕೂಲು ಪ್ರತೀಕ್ಷಾ. ಹಾ ಆ ಚಿಕ್ಕ ಹುಡುಗಿ ಇವೆಲ್ಲ ಮಾಡಿಸ್ತಾರ ಇಲ್ಲ.